ನಮಸ್ಕಾರ ಸ್ನೇಹಿತರೆ, Gnanavi YouTube ಚಾನಲ್ಗೆ ಸ್ವಾಗತ. ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ರುಚಿಯಾಗಿರುತ್ತೆ. 15 ನಿಮಿಷದಲ್ಲಿ ಕೂಡ ರೆಡಿಯಾಗುತ್ತೆ ಇದು ಟೊಮೊಟೊ ಬಾತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಅದಕ್ಕೆ ನಾನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊತೀನಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಗೆ ಕೂಡ ಹಾಕೋಬೋದು. ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೊಟೊ, ಈರುಳ್ಳಿ, ಪಲಾವ್ ಸಾಮಾನು, ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸು, ಸೋಂಪು ಇದೆಲ್ಲ ತಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ ತಗೊಂಡಿದ್ದೀನಿ. ಸ್ವಲ್ಪ ಬಟಾಣಿ, ಬಟಾಣಿ ಇಲ್ಲ ಅಂದರೆ ಓಕೆ, ಆಪ್ಷನಲ್ ಅಷ್ಟೇ. ಗರಂ ಮಸಾಲ, ಧನಿಯಾ ಪೌಡ್ರು, ಅಚ್ಕಾರದ ಪುಡಿ, ಅರಿಶಿನ ಪೌಡ್ರು, ಡ್ರೈ ಮಸಾಲ ಇದು ಇಷ್ಟು, ಮತ್ತು ಅಕ್ಕಿ ಇಷ್ಟಿದ್ರೆ ಸಾಕು. ನಾವು ಬೇಗ ಟೊಮೊಟೊ ಬಾತು ರೆಡಿ ಮಾಡ್ಕೋಬೋದು. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಇಲ್ಲಿ ತುಪ್ಪ ಬೇಕು ಅಂದರೂ ಕೂಡ ಹಾಕೋಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಲಾವ್ ಸಾಮಾನೆಲ್ಲ ಹಾಕ್ಕೊತಾ ಇದ್ದೀನಿ. ನೀವೇನಾದ್ರು ಲೇಟಾಗಿದ್ದರೆ ಈ ಥರ ದಿಢೀರಂತ ಮಾಡ್ಕೋಬೋದು. ಒಂದು 15 ನಿಮಿಷದಲ್ಲೇ ಇದು ಟೊಮೊಟೊ ಬಾತ್ ರೆಡಿಯಾಗುತ್ತೆ. ಇವತ್ತು ನನಗೂ ಅದೇ ರೀತಿ ಆಯಿತು. ನಾನು ಧನುರ್ಮಾಸ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇನ್ನೊಂದು ಹಾಫ್ ಆನ್ ಅವರ್ ಇತ್ತು ಅಷ್ಟೇ ನನಗೆ. 7 ಗಂಟೆ ಆಗೋಗಿತ್ತು ಮನೆಗೆ ಬರೋಷ್ಟರಲ್ಲಿ. ಇನ್ನೊಂದು ಹಾಫ್ ಆನ್ ಅವರ್, 7:30ಗೆ ಮಕ್ಕಳನ್ನೆಲ್ಲ ಕಳಿಸ್ಬೇಕು. ಅದಕ್ಕೆ ಈ ರೀತಿ ಬೇಗನೆ ಟೊಮೊಟೊ ಬಾತ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಮೆಲ್ಲು ಹೋಗಬೇಕು. ಒಂದು ಅರ್ಧ ನಿಮಿಷ ಹುರ್ಕೊಂಡ್ರೆ ಸಾಕು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು ಉರಿನ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದೆಲ್ಲ ಕಪ್ಪಗಾಗ್ಬಿಡುತ್ತೆ. ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೈತೆ. ಬಟಾಣಿನೂ ಹಾಕ್ಕೊಂಡು ಅದನ್ನೆಲ್ಲ ಹುರ್ಕೊಂಡು ಡ್ರೈ ಮಸಾಲ ಹಾಕ್ಕೊತಾ ಇದ್ದೀನಿ. ಡ್ರೈ ಮಸಾಲ ಹಾಕಿ ಒಂದು ಅರ್ಧ ನಿಮಿಷ ಹುರ್ಕೊಂಡ್ರೆ ಸಾಕು. ಇವಾಗ ತೊಳೆದಿಟ್ಟಿರೋಂಥ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಅಷ್ಟು ಅಕ್ಕಿ ತಗೊಂಡಿದ್ದೆ. ಅಕ್ಕಿ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಹುರಿದಿದ್ದಾಗೈತೆ, ಇಷ್ಟಾದರೆ ಸಾಕು. ಇವಾಗ ಅದೇ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ನಲ್ಲ, ಅದೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ ಇತ್ತು ಇದು. 1.5 ಗ್ಲಾಸು ನೀರು ಹಾಕ್ತಾಯಿದ್ದೀನಿ. 1.5 ಗ್ಲಾಸು ಸರಿ ಹೋಗುತ್ತೆ. ನಿಮಗೆ ಅಕ್ಕಿಗೆ ಇನ್ನೂ ಸ್ವಲ್ಪ ಮೆತ್ತಗಾಗಬೇಕು ಅಂತಂದರೆ ಅನ್ನ ಇನ್ನೊಂದು ಕಾಲು ಗ್ಲಾಸು ಜಾಸ್ತಿ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಇರ್ತೀನಿ. ಕುಕ್ಕರ್ ಕ್ಯಾಪು ಕ್ಲೋಸ್ ಮಾಡಲ್ಲ. ನೋಡಿ, ಈ ಥರ ಕುದೀತೈತೆ.
ಈ ರೀತಿ ಕುದಿಬೇಕಾದ್ರೆ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದು 2 ವಿಸಲ್ ಬಂದರೆ ಸಾಕು. ಒಂದು ಅರ್ಧ ಅನ್ನ ಆಗಿರುತ್ತೆ ನಾವು ಕುಕ್ಕರ್ ಮುಚ್ಚೋದಕ್ಕಿಂತ ಮುಂಚೆ. ಅದು 2 ವಿಸಲ್ ಬಂದರೆ ಸರಿ ಹೋಗುತ್ತೆ, ಅನ್ನ ಕ್ಲೀನಾಗಿ ಆಗಿರುತ್ತೆ. ನೀವು ಕುಕ್ಕರ್ ತಕ್ಷಣವೇ ಹಾಕ್ತೀನಿ ಅಂತಂದರೆ ಒಂದು 3 ವಿಸಲ್ ಬಿಟ್ಕೋಬೇಕು. ನೋಡಿ, ಅನ್ನನೂ ಅಷ್ಟೇ ತುಂಬ ಚೆನ್ನಾಗಿ ಆಗೈತೆ. ನಾನು ಸ್ವಲ್ಪ 1 ಸ್ಪೂನು ತುಪ್ಪ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ತುಪ್ಪ ಆಪ್ಷನಲ್ ಅಷ್ಟೇ. ತುಪ್ಪ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಮಕ್ಳಿಗೆ ಬಾಕ್ಸ್ ಹಾಕೋದ್ರಿಂದ ಅವರು ಮಧ್ಯಾಹ್ನ ಊಟ ಮಾಡೋ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ಅನ್ನನೂ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಈ ರೀತಿ ತುಪ್ಪ ಹಾಕ್ಕೊತೀನಿ. ನೋಡಿ, ಇಷ್ಟ ಆಗೈತೆ, ತುಂಬಾ ಚೆನ್ನಾಗಾಗೈತೆ. 15 ನಿಮಿಷದಲ್ಲೇ ನಾನು ರೆಡಿ ಮಾಡಿದ್ದೀನಿ ಟೊಮೊಟೊ ಬಾತು. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ. ನೋಡಿ, ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಟೊಮೊಟೊ ಬಾತು ಬೇಗ ಮಾಡಿದ್ರೂ ಕೂಡ ತುಂಬ ರುಚಿ ಚೆನ್ನಾಗಿರುತ್ತೆ. ಮಸಾಲೆನೂ ಅಷ್ಟೇ, ಅಷ್ಟು ಜಾಸ್ತಿ ಮಸಾಲೆ ಏನು ಹಾಕಿಲ್ಲ, ಎಲ್ಲ ಸ್ವಲ್ಪನೇ ಹಾಕಿರೋದು. ರುಚಿಯಂತೂ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.